ಈಗ ನೀವು ಹೇಳಿದ್ರಿ ಮದುವೆ ಆಯಿತು ಅಂತ. ಸರ್, ನಾನು ಸುಮ್ಮನೆ ಒಂದು ಕೇಳ್ತಿದ್ದೀನಿ ಸರ್, ಅರೇಂಜ್ ಮ್ಯಾರೇಜಾ ಲವ್ ಮ್ಯಾರೇಜಾ ಅಂತ?
ನಮ್ಮದು ಹೇಗಿದೆ ಅಂತಂದರೆ ಇದು ಅರೇಂಜ್ಡ್ ಮ್ಯಾರೇಜು.
ಹಾಂ. ಹಾಂ.
ಅರೇಂಜ್ಡ್ ಮ್ಯಾರೇಜು ಅಂತಂದರೆ ಹೇಗೆ ಅಂದರೆ ಆಗಿನ ಒಂದು ಇದರಲ್ಲಿ it is relative marriage.
ಹಾಂ. Okay sir.
ನಮ್ಮ ಸ್ವಂತ ಅತ್ತೆ ಮಗಳನ್ನ ನಾನು ಮಾಡಿಕೊಂಡು ನನ್ನ ತಂಗಿನ ಅವರ ಅಣ್ಣನಿಗೆ ಕೊಟ್ಟಿದ್ದು.
ಹಾಂ. ಹ್ಞೂ. ಹ್ಞೂ. Okay sir.
ಇದು ಗಿವ್ ಆ್ಯಂಡ್ ಟೇಕ್.
ಹ್ಞೂ.
ಮೊದಲು ಹಾಗೇನೇ ಇತ್ತು.
ಹ್ಞೂ.
ಅದು ಹೇಗೆ ಅಂದರೆ ನಮ್ಮ ಅಜ್ಜಿ ಏನಿದ್ರು, ಅಜ್ಜಿ ಏನು ನಮ್ಮ ಮನೆಯವರು ಹುಟ್ಟಿದಾಗ್ಲೇ ಇಲ್ಲ ಇದು ಏನೋ ಗುಡ್ಡಪ್ಪನಿಗೆ ಮದುವೆ ಮಾಡು ಆವಾಗಲೇ ಇದು ಬರೆದು ಬಿಟ್ಟಿದ್ರು.
ಹ್ಞೂ. ಹ್ಞೂ. ಹಾಂ.
So it is arranged marriage.
ಹಾಂ.
ಆಗಿನ ವ್ಯವಸ್ಥೆ ಹಾಗೆ ಇತ್ತು.
ಹಾಂ.
ರಿಲೇಟಿವ್ಸಲ್ಲಿ ಏನೋ ಅತ್ತೆ ಮಗಳನ್ನ, ಅಕ್ಕನ ಮಗಳನ್ನ.
ಹ್ಞೂ. ಹೌದೌದು. ಹ್ಞೂ. ಹ್ಞೂ. ಹ್ಞೂ.
ಸೊ ನಮ್ಮ ಅತ್ತೆ ಮಗಳನ್ನ ನಾನು ಮದುವೆ ಆಗಿದ್ದು.
ಹ್ಞೂ. ಮೇಡಮ್ ಅವ್ರು ಏನು ಮಾಡ್ತಿದ್ದಾರೆ ಸರ್?
ಈಗ ಮೇಡಮ್ is house wife.
ಹ್ಞೂ.
ಮೊದಲಿಂದ ನನ್ನ ಮದುವೆ ಆಗಿದ್ದು 1997,
ಹ್ಞೂ.
19 ಏನು 1997 ಡಿಸೆಂಬರ್.
ಹ್ಞೂ. ಹ್ಞೂ. ಹ್ಞೂ.
ಮದುವೆ ಆಗಿ ನಂದಿನ್ನೂ PhD ಇದು ಅಂದರೆ ರಿಸರ್ಚ್ ವರ್ಕ್ ಎಲ್ಲ ಆಗಿತ್ತು.
ಹ್ಞೂ. ಹ್ಞೂ.
ಬಟ್ ಡಾಟಾ ಅನಾಲಿಸಿಸ್ಸು ಮತ್ತು ಥೀಸಿಸ್ ವರ್ಕು ಆಗಿರಲಿಲ್ಲ.
ಹಾಂ. ಹಾಂ.
ಕೊನೆಗೆ ಮದುವೆ ಆದ ನಂತರ ನಾವು ಅಲ್ಲಿ ಪದ್ಧತಿ ಪ್ರಕಾರ ಗಂಡನ ಮನೆಗೆ ಹೋಗಲೇಬೇಕು.
ಹ್ಞೂ.
ಬಟ್ ನಾನು ಇಲ್ಲಿ ಡೆಹ್ರಾಡೂನಲ್ಲಿ ಇದ್ದಿದ್ದರಿಂದ ನಾನು ಹೇಳಿದೆ ನಮ್ಮ ಅತ್ತೆಗೆ, ಇಲ್ಲ ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ.
ಹ್ಞೂ. ಹ್ಞೂ. ಹಾಂ.
ಮೊದಲು ಆ್ಯಕ್ಚುಲಿ ನಾನು ಅಲ್ಲೇ ಹಾಸ್ಟೆಲಲ್ಲಿದ್ದೆ.
ಹಾಂ.
ಮದುವೆ ಆದ ನಂತರ ಕೊನೆಗೆ ಒಂದು ಹೊರಗಡೆಗೆ ಮನೆ ಮಾಡಿಕೊಂಡು ಫ್ಯಾಮ್ಲಿಯನ್ನು, ನನ್ನ ವೈಫನ್ನು ಕರ್ಕೊಂಡೋಗಿ ಜೊತೆಗೆ ಇದ್ಕೊಂಡು ಏನೋ ನಮ್ಮ PhD thesis writing ಮತ್ತು ಸಬ್ಮಿಷನ್ ಎಲ್ಲ ಮುಗಿಸ್ದೆ.
ಹ್ಞೂ. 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 ಹಾಂ.
ಆ ಒಂದು ಏನು ಅನುಭವನೂ ಬಹಳ ಒಂದು ಸಂತೋಷದ ಅನುಭವ ಇದರಲ್ಲಿ.
ಹ್ಞೂ.
ಆವಾಗ ನಾನು ನನ್ನ ವೈಫು ಏನು ಉತ್ತರಾಖಂಡ್, ಆವಾಗ ಆ್ಯಕ್ಚುಲಿ ಉತ್ತರ ಪ್ರದೇಶ ರಾಜ್ಯದಲ್ಲಿ ಇದ್ದಿದ್ದು.
ಹ್ಞೂ. ಹ್ಞೂ. ಹಾಂ.
ಆಮೇಲೆ ಈಗ ಆ್ಯಕ್ಚುಲಿ ಏನೋ ಬೇರ್ಪಟ್ಟು ಉತ್ತರಾಖಂಡ್ ಆಗಿದೆ.
ಹಾಂ.
ಸೊ ಉತ್ತರಾಖಂಡದಲ್ಲಿ ನಾವು ಬದ್ರಿನಾಥ್, ಹರಿದ್ವಾರ್, ಋಷಿಕೇಶ್, ಕೇದಾರ್ನಾಥ್, ಇವು ಪೌಡಿ ಗಢವಾಲ್, ಇವೆಲ್ಲ ರೀಜನ್ನ ಅವಾಗ ಸುತ್ತಿಬಿಟ್ವಿ ಮದುವೆ ಆದ ನಂತರ PhD ಮಾಡ್ತಾ ಇರುವಾಗ.
ಹ್ಞೂ. ಹ್ಞೂ. ಹಾಂ. ಓಕೆ ಸರ್. ಹ್ಞೂ.
ಆಮೇಲೆ PhD ಯಾವಾಗ ಥೀಸಿಸ್ ಸಬ್ಮಿಷನ್ ಆಯಿತು, ಸಬ್ಮಿಷನ್ ಆದ ನಂತರ ಕೊನೆಗೆ ನಾನು ಏನೋ ಎಲ್ಲ ಶಿಫ್ಟ್ ಮಾಡಿಕೊಂಡು ಮರಳಿ ನನ್ನ ರಾಜ್ಯಕ್ಕೆ ಬಂದೆ.
ಹ್ಞೂ. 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 ಈಗ ನೆಕ್ಸ್ಟ್ ಸರ್, ಎಷ್ಟು ಮಕ್ಕಳು ಸರ್?
ನನಗೆ ಇಬ್ಬರು ಹೆಣ್ಮಕ್ಳು.
ಹ್ಞೂ.
ಮೊದಲನೆಯವಳು ಸುಪ್ರೀತಾ, ಎರಡನೇವಳು ಪರಿಣಿತಾ.
ಹ್ಞೂ. ಮೇಡಮ್ ಅವ್ರ ಹೆಸರು ಹೇಳಲಿಲ್ಲ.
ನನ್ನ ವೈಫ್ ಹೆಸರು ಅನ್ನಪೂರ್ಣ, ಹೌಸ್ ವೈಫು.
ಹಾಂ. ಹಾಂ.
ಅವಳು ನನಗೆ ಯಾವಾಗಲೂ ಸ್ಫೂರ್ತಿನೇ.
ಹ್ಞೂ. ಹ್ಞೂ.
ನಾನು ಏನೇ ಒಂದು ಈಗ ಏನೇ ಕೆಲಸ ಮಾಡ್ತೀನಿ ಅಂತಂದ್ರೂ, ನಾನು ಆಮೇಲೆ ಸರ್ವೀಸಿಗೆ ಜಾಯ್ನ್ ಆದಾಗೂ ಕೂಡ ನಾವು ಏನೇ ಕೆಲಸ ಮಾಡ್ತೀವಿ ಅಂದ್ರೂ ಅದಕ್ಕೆ ನನಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾಳೆ.
ಹ್ಞೂ. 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 ಹ್ಞೂ.
She is actually a big support for all this the success.
ಹ್ಞೂ.
ನಾನು ಏನು ಒಂದು ಈ ಒಂದು ನಾನು ಸಕ್ಸಸ್ಸನ್ನು ಕಂಡಿದ್ದೀನಿ, ಆ ಸಕ್ಸಸ್ ಕಂಡಿದ್ದಕ್ಕೆ ಅವಳ ಕೊಡುಗೆ ಬಹಳಷ್ಟಿದೆ ಅದಕ್ಕೆ.
ಓಕೆ ಸರ್. ಹಾಂ. ಹ್ಞೂ.
ಹ್ಞೂ.
ದೊಡ್ಡ ಮಗಳು ಏನು ಮಾಡ್ತಿದ್ದಾರೆ?
ದೊಡ್ಡ ಮಗಳು ಈಗ ಅವಳು ಇಂಜಿನಿಯರಿಂಗ್ ನಿಟ್ಟೆ ಮೀನಾಕ್ಷಿಯಲ್ಲಿ under graduation B in computer science ಮುಗಿಸ್ಕೊಂಡು ಈಗ ಏಪ್ರಿಲ್ ತಿಂಗಳಲ್ಲಿ ಮಾಸ್ಟರ್ ಸ್ಟಡೀಸ್ಗೆ ಜರ್ಮನಿಗೆ ಹೋಗಿದ್ದಾಳೆ. It is University of Hamburg ಅಂತ. ಸೊ ಹ್ಯಾಂಬರ್ಗಲ್ಲಿ ಈಗ ಮಾಸ್ಟರ್ ಸ್ಟಡೀಸ್ಗೆ ಜಾಯ್ನ್ ಆಗಿದ್ದಾಳೆ, ಜರ್ಮನಿಯಲ್ಲಿ ಓದ್ತಾ ಇದ್ದಾಳೆ.
ಈಗ ನೀವು ಸಣ್ಣ ಮಗಳು
ಸಣ್ಣ ಮಗಳು ಈಗ ಸೆಕೆಂಡ್ PUC ಏನೋ ಮುಗಿಸಿದ್ದಾಳೆ, CET exam ಬರೆದಿದ್ದಾಳೆ, CUET exam ಕೂಡ ಬರೆದಿದ್ದಾಳೆ. ಈಗ ರಿಸಲ್ಟ್ಸ್ಗೆ ವೇಟ್ ಮಾಡ್ತಾ ಇದ್ದೀವಿ. ಈಗ ನನಗೆ ಮತ್ತು ಅವಳಿಗೂ ಇಂಟ್ರೆಸ್ಟ್ ಇರೋದು ಈಗ ಫಾರ್ಮ್ ಯೂನಿವರ್ಸಿಟೀಸಿಗೆ, ಅಗ್ರಿಕಲ್ಚರ್ ಯೂನಿವರ್ಸಿಟಿಗೆ ಸೇರ್ಬೇಕಂತ.
ಓಕೆ ಸರ್, Yes sir.
So ಅದಕ್ಕೆ ಈಗ ನಾವು ಕಾಯ್ತಾ ಇದ್ದೀವಿ.
ಓಕೆ ಸರ್, ಈಗ ನಿಮ್ಮ ಫ್ಯಾಮಿಲಿ ಬಗ್ಗೆ ಹೇಳಿದ್ರಿ, ಒಂದಷ್ಟು ಬಾಲ್ಯದ ಬಗ್ಗೆ ಮಾತಾಡಿದ್ರಿ, ನಿಮ್ಮ ಎಜುಕೇಷನ್ ಬಗ್ಗೆ ಕೂಡ ನೀವು ಮಾತಾಡಿದ್ರಿ.
ಹೌದು.
ಈಗ ಸರ್ ನಾನು ಬರ್ತಿರುವಂಥದ್ದು ನಿಮ್ಮ ಸೇವೆ. ಈ ಸೇವೆ ಯಾವಾಗ ಪ್ರಾರಂಭ ಆಯಿತು, ಎಲ್ಲಿ ನೀವು ಸ್ಟಾರ್ಟ್ ಮಾಡಿದ್ರಿ, ಈಗ ಈ ಹಂತಕ್ಕೆ ಬಂದಿದ್ರಿ, ಸೇವೆ ಬಗ್ಗೆ ಮಾತಾಡಿ ಸರ್.
ಸೊ ಈಗ ನಾನು ಏನು PhD complete ಆಗಿ ಫ್ಯಾಮಿಲಿ ಶಿಫ್ಟ್ ಮಾಡಿದೆ. ಶಿಫ್ಟ್ ಮಾಡಿದ ನಂತರ ಊರಲ್ಲಿ ಇದ್ದೆ ಆ್ಯಕ್ಚುಲಿ. ಈಗ PhD ಮುಗಿದ ನಂತರ ಏನು ಮಾಡೋದು ಅಂತಕ್ಕಂಥ ಯೋಚನೆಯಲ್ಲಿದ್ದೆ. ಕೊನೆಗೆ ಊರಿಂದ ನಾನು ಒಂದು ಸಾರಿ ಹಾಗೇನೆ ಭಾಳ ನಾವು PhDಯಲ್ಲಿರುವಾಗ ನನ್ನ ಏನು ಆಲ್ಮಾ ಮೇಟ್ರ್ ಅಂತ ನಾವು ಏನು ಹೇಳ್ತೀವಿ, ನಾನು ಎಲ್ಲಿ ಓದಿ ನನ್ನ ಡಿಗ್ರಿಯನ್ನು ಮುಗಿಸಿದ್ದೆ ಅರಣ್ಯ ಮಹಾವಿದ್ಯಾಲಯ ಸಿರ್ಸಿ, ಅಲ್ಲಿ ಒಂದ್ಸರಿ ಹೋಗಿ ಬರೋಣ, ಅಲ್ಲಿ ಟೀಚರ್ಸ್ ನಮ್ಮ ಏನು ಗುರುಗಳಿದ್ರು ಆ ಗುರುಗಳನ್ನ ಭೇಟಿಯಾಗಿ ಬರೋಣ ಅಂತಂದ್ಬಿಟ್ಟು ನಮ್ಮ ಊರಿಗೂ ಮತ್ತು ಸಿರ್ಸಿಗೂ ಹತ್ರ ಆ್ಯಕ್ಚುಲಿ 2 ಗಂಟೆ ಜರ್ನಿ. ನಮ್ಮ ಊರಿಂದ ಸಿರ್ಸಿಗೆ ಬಂದೆ. ಸಿರ್ಸಿಗೆ ಬಂದು ಅವಾಗ director of instruction, head of the degree programme doctor M Chandrashekhara ಇದ್ದವರು ಡೈರೆಕ್ಟರ್ ಆಫ್ ಇನ್ಸ್ಟ್ರಕ್ಷನ್ಸ್ ಆಗಿದ್ರು. ಫಸ್ಟ್ ಅವ್ರ ಚೇಂಬರ್ಲಿ ಹೋಗಿ ನಾನು ಭೇಟಿಯಾಗಿ ನಮಸ್ಕಾರ ಮಾಡಿ ಎಲ್ಲ ಭೇಟಿಯಾದೆ. ಅವಾಗ ಅವ್ರಿಗೆ ಗೊತ್ತಿತ್ತು PhD ಮಾಡ್ತಾ ಇದ್ದಾರೆ ಅಂತಂದು, ಬಟ್ ಕಂಪ್ಲೀಟ್ ಆಗಿರೋದು ಗೊತ್ತಿರಲಿಲ್ಲ. ಕೊನೆ ಕೇಳಿದ್ರು, ನಿಮ್ದು PhD complete ಆಯ್ತಾ ಏನು ಅಂತಂದು. ಸೊ PhD complete ಆಯಿತು ಅಂತ ನಾನೆಲ್ಲ ಹೇಳಿದೆ, ಸರ್ ಹಿಂಗಿಂಗೆ ಇದನ್ನೆಲ್ಲ ನಾವು ಮಾಡಿದೆ ರಿಸರ್ಚ್ ವರ್ಕು, ಭಾಳ ಖುಷಿ ಆಯ್ತು ಅವ್ರಿಗೆ. ಇಲ್ಲಿ ಇನ್ನೊಂದು ವಿಶೇಷತೆ ಏನು ಅಂದರೆ, I am the first doctorate in forestry in Karnataka. ಕರ್ನಾಟಕಕ್ಕೇನೆ ಅರಣ್ಯಶಾಸ್ತ್ರದಲ್ಲಿ ಫಸ್ಟ್, ಅಂದ್ರೆ BSc forestry, MSc forestry ಮತ್ತೆ PhD forestry, I am the first to complete.
ನೀವು ಫಸ್ಟ್
ಅದಾದ ನಂತರ ಆಮೇಲೆ ಮತ್ತೆ ಏನು ನನ್ನ ಜೂನಿಯರ್ಸ್ ಎಲ್ಲ ಕಂಪ್ಲೀಟ್ ಮಾಡಿದ್ದಾರೆ.
Okay sir.
ಅದನ್ನ ಕೇಳ್ಬಿಟ್ಟು ನಮ್ಮ ಡಾಕ್ಟರ್ ಎಂ ಚಂದ್ರಶೇಖರ್ ಅವ್ರಿಗೆ ಬಹಳ ಖುಷಿ ಆಯ್ತು. He felt so proud of me, my boy, you have done highest degree in the world, doctorate ನೀವು ಮಾಡಿದ್ಯಾ, ಆಯ್ತಾ, ನಿಮ್ದು ಏನು ಮುಂದಿನ ಪ್ಲಾನ್ ಏನು, ಏನು ಮಾಡ್ಬೇಕು ಅನ್ಕೊಂಡಿದ್ದೀರಿ ಅಂತಂದು. ನಾನು ಅದಕ್ಕೆ ಹೇಳಿದೆ, ಸರ್ ERS ಮತ್ತು ಇದನ್ನ ಬೇರೆ ಎಕ್ಸಾಮ್ಸು ಮತ್ತು ಬೇರೆ ಅಪಾರ್ಚುನಿಟೀಸನ್ನು ನೋಡ್ತಾ ಇದ್ದೀನಿ ಅಂತ. ಆವಾಗ ಅವ್ರು ಹೇಳಿದರು, ನಿಮಗೆ ಅವಕಾಶ ಕೊಟ್ಟರೆ ನಮ್ಮ ಅರಣ್ಯ ಮಹಾವಿದ್ಯಾಲಯ ಸಿರ್ಸಿಯಲ್ಲೇ ಕೆಲಸ ಮಾಡ್ತೀರಾ ಅಂತ ಕೇಳಿದ್ರು ನನಗೆ. ಆವಾಗ ಮಾಡ್ತೀನಿ ಸರ್ ಅಂತಂದೆ.
ಸರ್, ಪರ್ಮನೆಂಟಾ ಟೆಂಪ್ರರಿನಾ ಸರ್?
ಇಲ್ಲ, ಟೆಂಪ್ರರಿ ಆಗಿ.
ಹಾಂ ಹಾಂ
ಟೆಂಪ್ರರಿ ಆಗಿ. ಆವಾಗ ನನಗೆ ಏನು ಖುಷಿ ಆಯಿತು. ಇಲ್ಲ, ಮಾಡ್ತೀನಿ ಸರ್ ಅಂತಂದೆ. ಹಂಗಾರೆ ನಿಮ್ಮ ಡಿಸಿಷನ್ ಏನು ಅನ್ನೋದು ತಿಳಿಸಿ ಅಂತ.
ಹಾಂ ಹಾಂ ಹಾಂ
ನಾನು ಅವಾಗ ಹೇಳಿದೆ, ಇಲ್ಲ ಸರ್, ಮನೆಗೆ ಹೋಗಿ ನಾನೊಂದ್ಸರಿ ನಮ್ಮ ತಂದೆ ತಾಯಿ, ನಮ್ಮ ಅಜ್ಜಿ ಜೊತೆ ಮಾತಾಡಿ ಆಮೇಲೆ ತಮಗೆ ನಾನು ಇದನ್ನ ಮಾಡ್ತೀನಿ ಅಂತ. ಮನೆಗೆ ಬಂದು ಹೇಳಿದೆ, ಹಿಂಗೆ ಹಿಂಗೆ ಸಿರ್ಸಿಯಲ್ಲೇನೆ ಅವಕಾಶ ಇದೆ ಅಂತಂದು. ಆವಾಗ ಮನೆಯಲ್ಲಿ ಎಲ್ಲ ಭಾಳ ಖುಷಿ ಆಗ್ಬಿಟ್ರು.
ಹಾಂ ಹಾಂ
ಇಷ್ಟು 7 ವರ್ಷ ನೀನು ಉತ್ತರ ಭಾರತದಲ್ಲಿದ್ದು ನೀನು ನಿನ್ನ ಶೈಕ್ಷಣಿಕ ಇದನ್ನ ವಿದ್ಯಾಭ್ಯಾಸ ಮುಗಿಸ್ಕೊಂಡು ಬಂದಿದ್ಯಾ, ಈಗ ನಿನಗೆ ಇಲ್ಲೇನೆ ನಮ್ಮ ಊರಿಗೆ ಹತ್ರನೇ ಸಿರ್ಸಿಯಲ್ಲಿ ಒಂದು ಅವಕಾಶ ಇದೆ ಅಂತಂದ್ರೆ ಯಾವುದೇ ಕಾರಣಕ್ಕೂ ನೀನು ಬಿಡಕ್ಕೆ ಹೋಗ್ಬೇಡ, ನೀನು ಅಲ್ಲೇ ಅದನ್ನ ಒಪ್ಕೋ, ಅದನ್ನ ಇದನ್ನ ಮಾಡು ಅಂತ.
ಹ್ಞೂ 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 ಹಾಂ ಹಾಂ
ಮರಳಿ ಮತ್ತೆ ನಾನು ಸಿರ್ಸಿಗೆ ಬಂದೆ.
ಹಾಂ ಹ್ಞೂ ಹ್ಞೂ
ಸಿರ್ಸಿಗೆ ಬಂದ್ಬಿಟ್ಟು ಹೇಳಿದೆ, ಸರ್ ಎಸ್, ನಾನು ನೀವು ಅವಕಾಶ ಕೊಟ್ಟರೆ ಇಲ್ಲಿ ಇದನ್ನ ಮಾಡ್ತೀನಿ ಅಂತಂದು.
ಹಾಂ
ಆವಾಗ ಆಯಿತು, ಈ ಥರ ಒಂದು ICFRE ಪ್ರಾಜೆಕ್ಟೇ, ಅದರಲ್ಲಿ SRF ಅಂತ ಇದು ಇದೆ, ಅದರಲ್ಲಿ ಜಾಯ್ನ್ ಆಗಿ ಅಂತಂದ್ರು.
ಹ್ಞೂ Senior research fellow ಅಂತ.
Senior research fellow ಅಂತ.
ಹ್ಞೂ
ಸೀನಿಯರ್ ರಿಸರ್ಚ್ ಫೆಲೋ ಅದು ನ್ಯಾಷನಲ್ ಅಂದರೆ ಬ್ಯಾಂಬೂ ಪ್ರಾಜೆಕ್ಟ್ ಅದು.
ಹ್ಞೂ ಹ್ಞೂ ಹ್ಞೂ
ಡಾಕ್ಟರ್ KV ದೇವರ್ ಅಂತ, ಈಗಲೂ ಅವ್ರು ಈಗ ರಿಟೈರ್ ಆಗಿದ್ದಾರೆ.
ಓಕೆ
ಅವರು ಈಗಲೂ ಇದ್ದಾರೆ. ಅವರು ಒಬ್ಬ ನನ್ನ ಒಳ್ಳೆಯ ಗುರುಗಳೇ.
ಓಕೆ
ಅವರು ನನಗೆ ನಾನು PhD ಆಗಿದ್ದು ಇದನ್ನೆಲ್ಲ ನೋಡ್ಬಿಟ್ಟು, ಇಲ್ಲ ದೇವಗಿರಿ, ಯಾಕಂದರೆ ಅವರು ನನ್ನ ಗುರುಗಳು, ನೀ ಈ ಪ್ರಾಜೆಕ್ಟಲ್ಲೇ ಸೇರ್ಕೋ, ಕೆಲಸ ಮಾಡು ಅಂತ.
ಹ್ಞೂ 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 ಹಾಂ ಹಾಂ
ಆ ಪ್ರಾಜೆಕ್ಟಲ್ಲಿ ಒಂದು 3 ತಿಂಗಳು ನಾನು ಕೆಲಸ ಮಾಡಿದೆ.
ಹ್ಞೂ
ಅದಾದ ನಂತರ ಕೊನೆಗೆ <clears throat> ನನಗೆ ಟೀಚಿಂಗ್ ಭಾಳ ಇಂಟ್ರೆಸ್ಟು.
ಹ್ಞೂ
ಅಂದರೆ ಮಕ್ಳಿಗೆ ಕಲಿಸೋದು, ಪಾಠ ಮಾಡೋದು ಅಂದರೆ ಭಾಳ ಇಂಟ್ರೆಸ್ಟ್ ನನಗೆ.
Yes sir.
So ಹಾಗಾಗಿ ನಾನು ನಮ್ಮ ಡಾಕ್ಟರ್ ಎಂ ಚಂದ್ರಶೇಖರ್ ಅವರಿಗೆ, ಸರ್ ನನಗೆ ಪ್ರಾಜೆಕ್ಟ್ಗಿಂತ ಟೀಚಿಂಗಿಗೆ ಬಂದರೆ ನನಗೆ ಇದು ಅಂತಂದು, ಏ ಆಯಿತು, you don't worry, ನಾನು ನಮ್ಮ ವೈಸ್ ಚಾನ್ಸಲರ್ ಜೊತೆ ಇದನ್ನು ಮಾಡ್ತೀನಿ.
ಹ್ಞೂ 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 ಹ್ಞೂ
PhD ಆದವ್ರಿಗೆ ಸೀನಿಯರ್ ಮೆರಿಟ್ ಅಸೋಸಿಯೇಟ್ ಅನ್ನೋ ಹುದ್ದೆ ಇರುತ್ತೆ, ಅದು ಸ್ವಲ್ಪ ಅದರಲ್ಲಿ ಏನೋ ಹಣನೂ ಕೂಡ ಜಾಸ್ತಿ.
ಹ್ಞೂ ಹ್ಞೂ
ಸೊ ನೀವು ಸೀನಿಯರ್ ಮೆರಿಟ್ ಅಸೋಸಿಯೇಟ್ ಆಗಿ ಜಾಯ್ನ್ ಆಗಿ ಅಂತಂದು.
ಹ್ಞೂ
ಆಗಿನ ಟೈಮಲ್ಲಿ ಸೀನಿಯರ್ ಮೆರಿಟ್ ಅಸೋಸಿಯೇಟ್ಗೆ 2,800 ರೂಪಾಯಿ ಸಂಬಳ, ಪ್ಲಸ್ HRA ಒಂದು 400 ರುಪೀಸ್, 3,200 ಚಿಲ್ಲರೇನೋ ಅಷ್ಟೇ ಸಂಬಳ ಇರ್ತಾ ಇದ್ದಿದ್ದು.
ಹ್ಞೂ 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 ಓಕೆ ಹಾಂ
ಸೊ ನಾನು ಕೊನೆಗೆ ನಮ್ಮ ಚಂದ್ರಶೇಖರ ಸಾಹೇಬರು ಹೋಗಿ ಇಮ್ಮಿಡಿಯೇಟ್ಲಿ VC ಜೊತೆ ಮಾತಾಡಿ ಆರ್ಡರ್ ಹಾಕ್ಸ್ಕೊಂಡೇ ಬಂದ್ಬಿಟ್ರು, ಸೀನಿಯರ್ ಮೆರಿಟ್ ಅಸೋಸಿಯೇಟ್ ಅಂತ.
ಹಾಂ ಹ್ಞೂ ಹ್ಞೂ
ಅಲ್ಲಿಂದ ನನ್ನ ಈ ಒಂದು ಏನು ಅಂದ್ರೆ ಒಬ್ಬ ಶಿಕ್ಷಕನ ವೃತ್ತಿ ಸ್ಟಾರ್ಟ್ ಆಗಿದ್ದು ಅಲ್ಲಿಂದ ಸ್ಟಾರ್ಟ್ ಆಯಿತು.
ಸ್ಟಾರ್ಟ್ ಆಗಿದ್ದು. ಸರ್, ಈಗ ಅಲ್ಲಿ ಸೇರಿದ್ರಲ್ಲ ಸರ್, ಅದು ಸ್ಟೇಟ್ ಸ್ಕೇಲಾ ಸೆಂಟ್ರಲ್ ಸ್ಕೇಲಾ ಸರ್?
ಇಲ್ಲ, ಅದು ಆ್ಯಕ್ಚುಲಿ ಸ್ಟೇಟ್ ಸ್ಕೇಲೇ ಅದು.
ಹ್ಞೂ ಹ್ಞೂ
ಅದಕ್ಕೆ ಸ್ಕೇಲು ಏನು ಇದು ಇರಲಿಲ್ಲ.
ಹ್ಞೂ ಹ್ಞೂ
ಅಂದರೆ ಯೂನಿವರ್ಸಿಟಿ ಫಿಕ್ಸ್ಡ್ ಏನೋ ಸ್ಯಾಲ್ರಿ ಮತ್ತು ರೆಮ್ಯುನರೇಷನ್ ಇರೋದು.
ಹ್ಞೂ ಹ್ಞೂ
ಸೊ ಸೀನಿಯರ್ ಮೆರಿಟ್ ಅಸೋಸಿಯೇಟ್ ಆದ ನಂತರ ಅಲ್ಲಿ ನನಗೆ first forest management course, forest products and utilisation, UG ಮತ್ತು PGಗೆ ಎರಡೂ ಕೋರ್ಸ್ ಕೊಟ್ಟರು.
ಹ್ಞೂ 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 ಹ್ಞೂ
ಸೊ ಅಲ್ಲಿ ಆವಾಗ ನನಗೆ ಇನ್ನೂ ಒಂದು ನನಗೆ ನಮ್ಮ ಸರ್ ಧೈರ್ಯ ಕೊಟ್ಟಿದ್ದೇನೆಂದರೆ, ನೀವು ಸ್ವಲ್ಪ ಈಗ ಟೆಂಪ್ರರಿ ಕೆಲಸ ನಾನು ಮಾಡ್ತಾ ಇದ್ದಿದ್ದು, ನೀವು ಸ್ವಲ್ಪ ತಿಂಗಳು ಇಲ್ಲಿ ಮಾಡಿದರೆ ಮುಂದೆ ನಿಮಗೆ ಖಂಡಿತವಾಗಿಯೂ ಯೂನಿವರ್ಸಿಟಿಯಲ್ಲಿ ಪೋಸ್ಟ್ಗಳು ಬರ್ತವೆ, ಅಪಾರ್ಚುನಿಟೀಸ್ ಇದ್ದೇ ಇರುತ್ತೆ, ನೀವು ಪರ್ಮನೆಂಟ್ ಏನೋ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ನೀವು ಇಲ್ಲೇ ಸೇವೆ ಮಾಡ್ಬೋದು ಅಂತಕ್ಕಂಥದ್ದನ್ನು ಇದನ್ನು ಮಾಡಿದ್ರು.
ಹ್ಮ್. ಹೌದು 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 ಹೌದು. ಹ್ಮ್. ಹ್ಮ್. ಹ್ಮ್ ಹ್ಮ್.
ಸೊ ಇನ್ನೇನು ಕೆಲವೇ ತಿಂಗಳಲ್ಲಿ ಅಡ್ವರ್ಟೈಸ್ಮೆಂಟ್ ಮಾಡಿಸ್ತೀನಿ, ಮಾಡಿಸಿ ನಿಮಗೆ ಪರ್ಮನೆಂಟ್ ನಾನು ಇಲ್ಲಿ ಪೋಸ್ಟನ್ನು ಇದನ್ನು ಮಾಡ್ತೀನಿ ಅಂತ ನಮ್ಮ ಸರ್ ಹೇಳಿದರು.
ಹಾಂ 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 ಹಾಂ.
ಹಾಗಾಗಿ ಆ ಒಂದು ಉತ್ಸಾಹದಲ್ಲಿ ನಾನು ಅಲ್ಲೇ ಏನೋ ಕೆಲಸವನ್ನು ಕಂಟಿನ್ಯೂ ಮಾಡ್ಕೊಂಡು ಬಂದೆ.
ಹ್ಮ್.
ಮೀನ್ ಟೈಮ್ ಏನಾಗಿತ್ತು ಅಂದರೆ, ನಾನು PhD ಮಾಡ್ತಾ ಇರುವಾಗ ನಮ್ಮ ಒಬ್ಬರು ಇಲ್ಲಿ ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರಲ್ಲಿ ಒಬ್ಬ ಟೀಚರು ಅಲ್ಲಿ ಟ್ರೈನಿಂಗ್ ಬಂದಿದ್ದರು.
ಹ್ಮ್. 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 ಹ್ಮ್.
ಸೊ ಅವರು ನನಗೆ ಆ್ಯಕ್ಚುಲಿ ಹೇಳಿದರು, ಈ ಥರ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಪೋಸ್ಟು ಹುದ್ದೆಗಳಿಗೆ ಮಾಡಿದ್ದಾರೆ ಅಂತ.
ಹ್ಮ್. ಕಾಲ್ ಮಾಡಿದ್ದಾರೆ. ಹ್ಮ್. ಹ್ಮ್.
ಯಾವಾಗ? 1996ರಲ್ಲಿ, 1996ರಲ್ಲಿ.
ಹ್ಮ್. ಹ್ಮ್.
ಸೊ ಆವಾಗ ಅಪ್ಲಿಕೇಶನ್ ಪಾಪ ಅವರೇ ಏನೋ ಇಲ್ಲಿಗೆ ಬಂದ ನಂತರ, ಟ್ರೈನಿಂಗ್ ಮುಗಿಸಿ ಬಂದ ನಂತರ ಇನ್ನೂ ಟೈಮ್ ಇತ್ತು, ಅವರೇ ನನಗೆ ಅಪ್ಲಿಕೇಶನ್ ಕಳಿಸಿದ್ರು.
ಹ್ಮ್ ಹ್ಮ್. ಹೌದಾ, ಹೌದು. ಹ್ಮ್.
ಆವಾಗ ನನಗೆ ಅಪ್ಲೈ ಮಾಡಿದ್ದೆ.
ಹ್ಮ್.
ಅಪ್ಲೈ ಮಾಡಿ ಅದು ಏನಾಯಿತು, ಸುಮಾರು ವರ್ಷ ಆದ್ರೂ ಅದ್ರದ್ದು ಏನು ಇಂಟರ್ವ್ಯೂ ಬರಲಿಲ್ಲ, ಮತ್ತು ಏನಾಯಿತು ಅನ್ನೋದು ಗೊತ್ತಾಗಲಿಲ್ಲ.
ಹ್ಮ್. ಹ್ಮ್.
ನಾನು ಅಂದ್ಕೊಂಡೆ ಇದು ಮೋಸ್ಟ್ಲಿ ಏನೂ ಆಗಲ್ಲ ಅಂತ.
ಹಾಂ.
ಬಟ್ ಮೀನ್ ಟೈಮು 96ರ ಇದರಲ್ಲಿ ಏನೋ 94ರಲ್ಲಿ ಮೋಸ್ಟ್ಲಿ ಕರೆದಿದ್ದು.
ಹ್ಮ್. ಓಕೆ.
ಸೊ 96ರಲ್ಲಿ ಇಂಟರ್ವ್ಯೂ ಆಯಿತು, 96ರಲ್ಲಿ ಇಂಟರ್ವ್ಯೂ ಆಯಿತು.
ಹ್ಮ್ ಹ್ಮ್. ಹ್ಮ್.
ಇಂಟರ್ವ್ಯೂ ಆಗಿ ಕೊನೆಗೆ ಅದು ಹಾಗೇನೆ ಏನೂ ಆರ್ಡರ್ ಬರಲಿಲ್ಲ ಏನಿಲ್ಲ, ನಾನು ಸುಮ್ಮನೆ ಆಗಿದ್ದೆ ಸಿರ್ಸಿಯಲ್ಲಿ ಇಲ್ಲಿ ಇದನ್ನು ಮಾಡಿಕೊಂಡು.
ಹ್ಮ್. ಹ್ಮ್. ಹೌದೌದು. ಹ್ಮ್.
ಆಮೇಲೆ ಏನೋ ಒಂದ್ಸರಿ ಗೊತ್ತಾಯ್ತು ನನಗೆ, ಇಲ್ಲ ಇನ್ನೂ ಅದು ಜೀವಂತವಾಗಿದೆ ಆಯಿತಾ, ಅದನ್ನು ಆರ್ಡರ್ ಇದನ್ನು ಮಾಡ್ತಾರೆ, ಅದೇನೋ ಕೋರ್ಟ್ ಕೇಸಲ್ಲಿ ಇದ್ಬಿಟ್ಟು ಸ್ವಲ್ಪ ಡಿಲೇ ಆಗಿದೆ ಅಂತಂದು ನಮ್ಮ ಒಬ್ಬರು ಡಾಕ್ಟರ್ CSP Patil Professor ಪೋಸ್ಟಿಗೆ ಅಪ್ಲೈ ಮಾಡಿದ್ರು ಅವರು.
ಹ್ಮ್. ಹಾಂ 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 ಹಾಂ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವ್ರು ಹೇಳಿದ್ರು ನನಗೆ, ನಾನು ಅದನ್ನು ನಂಬಿರಲಿಲ್ಲ.
ಹ್ಮ್.
ಕೊನೆಗೆ ಅವ್ರಿಗೆ ಇದ್ದಕ್ಕಿದ್ದಂಗೆ ಆರ್ಡರ್ ಬಂದ್ಬಿಡ್ತು, ಪ್ರೊಫೆಸರ್ ಇಲ್ಲಿ ಅರಣ್ಯ ಮಹಾವಿದ್ಯಾಲಯ ಪೊನ್ನಂಪೇಟೆಗೆ you have been selected as a professor ಅಂತ ಬಂತು.
ಹ್ಮ್. ಹ್ಮ್ ಹ್ಮ್ ಹ್ಮ್. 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 ಹ್ಮ್.
ಆವಾಗ ಅವರು ಏನೋ ಆರ್ಡರ್ ತಂದ್ಬಿಟ್ಟು ನನ್ನ ಹತ್ರ, ಡಾಕ್ಟ್ರೇ ನೋಡಿ ಪ್ರೊಫೆಸರ್ದು ಆರ್ಡರ್ ಬಂದಿದೆ, ನಿಮ್ದು ಮೋಸ್ಟ್ಲಿ ಬರ್ಬೋದು ಶಾರ್ಟ್ಲಿ ಅಂದರು.
ಹ್ಮ್. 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 ಹ್ಮ್.
ಸರ್ ನಮ್ದು ಆಗುತ್ತೋ ಬಿಡುತ್ತೋ ಏನೋ ಗೊತ್ತಿಲ್ಲ, ಇನ್ನೊಂದು ನಿಮಗೆ ಮಣಿಕಂಠ ಅವ್ರು ನಾನು ಹೇಳ್ತೀನಿ, ಇಂಟರ್ವ್ಯೂಗೆ ಹೋದಾಗ ಇಂಟರ್ವ್ಯೂಗೆ ಆ್ಯಕ್ಚುಲಿ ಅಲ್ಲಿ ಸುಮಾರು 6 ಪೋಸ್ಟ್ ಇದ್ವು ಫಾರೆಸ್ಟ್ರಿದು, 6 ಪೋಸ್ಟ್ ಇದ್ವು.
ಹ್ಮ್. ಹ್ಮ್. ಹಾಂ. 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 ಹಾಂ.
ಬಟ್ ಅದಕ್ಕೆ ಕ್ಯಾಂಡಿಡೇಟ್ ಅಪಿಯರ್ಸ್ ಆದವರು ಒಂದು 60 ಜನ ಕ್ಯಾಂಡಿಡೇಟ್ಸ್ ಇದ್ದರು.
ಹ್ಮ್. ಹ್ಮ್.
ಬಟ್ ಫಾರೆಸ್ಟ್ರಿಯಲ್ಲಿ ನೆಟ್ಟು ಮತ್ತು ಅವಾಗ ಇನ್ನೂ PDC ಸಿಕ್ಕಿರಲಿಲ್ಲ ನನಗೆ.
ಹ್ಮ್ ಹ್ಮ್.
ಆದವರು ನಾನು ಮತ್ತು ನಮ್ಮ ಡಾಕ್ಟರ್ ರಾಮಕೃಷ್ಣ ಹೆಗಡೆ ಈಗ ನನ್ನ ಜೊತೆಗೆ ಏನು ಇದನ್ನು ಮಾಡ್ತಾ ಇದ್ದಾರೆ ಅವರು ಪ್ರೊಫೆಸರು, ಮತ್ತು ಅರುಣ್ ಕುಮಾರ್ ಅಂತ, ಡಾಕ್ಟರ್ ಗಿರೀಶ್, ಎಲ್ಲ ಇಂಟರ್ವ್ಯೂ ಅಟೆಂಡ್ ಮಾಡಿದ್ವಿ.
ಹೌದು. ಹಾಂ, ಪ್ರೊಫೆಸರ್. ಹ್ಮ್. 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 ಹ್ಮ್.
ಬಟ್ ಆ ಒಂದು ಇದನ್ನು ನೋಡಿ ನಾನೇನು ಅನ್ಕೊಂಡಿದ್ದೆ ಅಂದರೆ, ಮೋಸ್ಟ್ಲಿ ನಮ್ದು ಎಲ್ಲಿ ಅಲ್ಲಿ ಏನೋ ಅಷ್ಟೊಂದು ಜನದಲ್ಲಿ ಆಯಿತಾ ನಮ್ದು ಆಗುತ್ತೋ ಇಲ್ವೋ ಅಂತಂದು ನಾನು ಅದ್ರ ಮೇಲೆ ವಿಶ್ವಾಸನೇ ಇಟ್ಟಿರಲಿಲ್ಲ.
ಹ್ಮ್. ಹ್ಮ್. ಹಾಂ ಹಾಂ ಹಾಂ. ಹಾಂ. ಹ್ಮ್. ಹಾಂ. ಹ್ಮ್.
ಆದರೆ ಇವರು ನಮ್ಮ ಏನು ಡಾಕ್ಟರ್ ಪೊಲೀಸ್ ಪಾಟೀಲ್ ಸರ್ ಅಲ್ಲಿ ರಿಪೋರ್ಟಿಂಗಿಗೆ, ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರಿಗೆ ರಿಪೋರ್ಟಿಂಗಿಗೆ ಬಂದು ರಿಪೋರ್ಟ್ ಮಾಡಿಕೊಂಡು, ಆವಾಗ ಅವ್ರಿಗೆ ನಾವು ಆ ಮೆರಿಟ್ ಲಿಸ್ಟಲ್ಲಿ ಇದೇವಿ ಅಂತ ಗೊತ್ತಾಯ್ತು ಅವ್ರಿಗೆ. ಅವ್ರು ಬಂದು ನಮಗೆ ಕ್ಲೂ ಕೊಟ್ಟರು.
ಕ್ಲೂ ಕೊಟ್ರು.
ಏನಂದ್ರೆ, "ಡಾಕ್ಟ್ರೇ, ನೀವು ಪ್ಯಾನಲ್ ಅಲ್ಲಿ ಇದೀರಿ, ನಿಮ್ಗೆ ಮೋಸ್ಟ್ಲಿ ಆರ್ಡರ್ ಬರ್ಬೋದು" ಅಂತ. ನಾನು ಅವಾಗ ಹೇಳಿದೆ, "ಸರ್, ನಮ್ಗೆ ಎಲ್ಲಿ ಅದು ಆಯ್ತಾ, ಅದೊಂಥರ ಮರ್ಚಿಕೆ ಇದ್ದಂಗೆ, ನನಗಂತೂ ಡೌಟ್ ಇದೆ." "ಹೇ ಇಲ್ಲ, ನೋಡಿ, ನಿಮ್ಗೆ ಆರ್ಡರ್ ಬರುತ್ತೆ" ಅಂತಂದ್ರು. ನಾವು "ಆಯ್ತು ಸರ್, ನೋಡೋಣ, ಕಾಯೋಣ." ಅವ್ರು ಹೇಳಿದ್ ಒಂದು ವಾರಕ್ಕೇನೆ ಆರ್ಡರ್ ಬಂತು. ಆಯ್ತಾ? ಆವಾಗ ಅದಕ್ಕಿಂತ ಮುಂಚಿತವಾಗಿ ಏನಾಗಿತ್ತು ಅಂದ್ರೆ, ಅಲ್ಲಿ ನಾನು ಅಡ್ರೆಸ್ ಕೊಟ್ಟಿದ್ದು ಡೆಹ್ರಾಡೂನ್ ಕೊಟ್ಟಿದ್ದೆ, ಕರಸ್ಪಾಂಡೆನ್ಸ್ ಅಡ್ರೆಸ್. ಅವಾಗ ಇವ್ರು ಸರ್ ಹೇಳಿದ್ರು ನನಗೆ, "ನಿಮ್ಮ ಅಡ್ರೆಸ್ ಕರಸ್ಪಾಂಡೆನ್ಸು ಇದರಲ್ಲೇ ಇದೆ, ಡೆಹ್ರಾಡೂನದ್ದೇ, ನೀವು ಹೋಗಿ ರಿಜಿಸ್ಟರ್ ಆಫೀಸಲ್ಲಿ ಬೆಂಗಳೂರಲ್ಲಿ ಅದನ್ನ ಚೇಂಜ್ ಮಾಡಿಸ್ಕೊಂಡು ಬನ್ನಿ" ಅಂತ. ನಾನು ಅದನ್ನ ಅಡ್ರೆಸ್ ಚೇಂಜ್ ಆಫ್ ಅಡ್ರೆಸ್ ಬರೆದು ಕೊಟ್ಟು ಬಂದಿದ್ದೆ. ಬರೆದು ಕೊಟ್ಟು ಬಂದು ಒಂದು ವಾರದಲ್ಲೇನೆ ನನಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಬಂತು.
ಇಲ್ಲಿ ಈ ಕಾಲೇಜಿಗೆ?
ಈ ಕಾಲೇಜಿಗೆ.
ಪೊನ್ನಂಪೇಟೆಗೆ.
ಪೊನ್ನಂಪೇಟೆ ಅರಣ್ಯ ಮಹಾವಿದ್ಯಾಲಯಕ್ಕೆ ಸಹಾಯಕ ಪ್ರಾಧ್ಯಾಪಕನಾಗಿ, ಅರಣ್ಯ ನಿರ್ವಹಣಾ ಶಾಸ್ತ್ರದ ಸಹಾಯಕ ಪ್ರಾಧ್ಯಾಪಕನಾಗಿ.
97ರಲ್ಲ ಸರ್?
ಇಲ್ಲ, 90, ಆಕ್ಚುಲಿ 99. 99 ಫೆಬ್ರವರಿಯಲ್ಲಿ ಬಂತು. ಬಂದ ತಕ್ಷಣ ನಾನು ಬಂದು ಇಲ್ಲಿ ಫೆಬ್ರವರಿ 22, 1999ಕ್ಕೆ ಇಲ್ಲಿ ಬಂದು ನಾನು ರಿಪೋರ್ಟ್ ಮಾಡಿಕೊಂಡೆ.
ಓಕೆ ಸರ್, ಆಮೇಲೆ ಸಹಾಯಕ ಪ್ರಾಧ್ಯಾಪಕರಾದ್ರಿ, ಆಮೇಲೆ ಪ್ರಮೋಷನ್ ಆಗಿ ಅಸೋಸಿಯೇಟ್ ಪ್ರೊಫೆಸರ್ ಆದ್ರಿ, ಸಹ ಪ್ರಾಧ್ಯಾಪಕರಾದ್ರಿ, ಆಮೇಲೆ ಪ್ರೊಫೆಸರ್ ಕೂಡ ಆಗ್ತೀರಿ. ಆಮೇಲೆ ನೈಸರ್ಗಿಕ ಸಂಪನ್ಮೂಲ ಆ ಡಿಪಾರ್ಟ್ಮೆಂಟ್ನ HOD, ಅಂದರೆ ಮುಖ್ಯಸ್ಥರಾಗಿ ಕೂಡ ನೀವು ಕೆಲಸ ಮಾಡ್ತೀರಿ. ಆಮೇಲೆ ಈ ಮೇ 31ಕ್ಕೆ ಕುಶಾಲಪ್ಪ ಅವರು, ಅಂದರೆ 2023ರಲ್ಲಿ ಮೇ 31ಕ್ಕೆ ಅವ್ರು ರಿಟೈರ್ಡ್ ಆಗ್ತಾರೆ, ನಿವೃತ್ತಿ ಆಗ್ತಾರೆ. ಆಮೇಲೆ ಸೀನಿಯರ್ ಪ್ರೊಫೆಸರ್ ಆಗಿ ನೀವೇ ಇದ್ದಿದ್ರಿಂದ, ವಿಭಾಗದ ಮುಖ್ಯಸ್ಥರಿದ್ದರಿಂದ ನಿಮಗೆ ಮುಂಬಡ್ ಇದ್ರು ಏನು ಡೀನ್ ಪೋಸ್ಟನ್ನು, ಇನ್ಚಾರ್ಜ್ ಅನ್ನು ಕೊಡ್ತಾರೆ. ಡೀನ್ ಪೋಸ್ಟಾಗಿ ಬರ್ತೀರಿ. ಆ ಡೀನ್ ಪೋಸ್ಟ್ ಕೂರ್ತೀರಿ. ಆ ಎಕ್ಸ್ಪೀರಿಯನ್ಸ್ ಹೇಗಿದೆ ಸರ್?
ಅಂದರೆ ನಾನು ಇಲ್ಲಿ ಒಂದು ನನ್ನ ವೃತ್ತಿ ಜೀವನದ ಅನುಭವವನ್ನು ಹೇಳ್ಕೊಂಡು ಬಂದರೆ, ನಾನು ಮೊದಲೇ ತಮಗೆ ಹೇಳಿದ ಹಾಗೆ ನನಗೆ ಶಿಕ್ಷಣ ಅಂದರೆ ಟೀಚಿಂಗ್ ಅಂತಕ್ಕಂಥದ್ದು, ಪಾಠ ಮಾಡ್ತಕ್ಕಂಥದ್ದು ಒಂದು ಪ್ಯಾಷನ್. ಹಾಗಾಗಿ ಫಸ್ಟ್ ಬಂದ ತಕ್ಷಣನೇ ನನಗೆ ಟ್ರೀ ಇಂಪ್ರೂವ್ಮೆಂಟ್ ಕೋರ್ಸ್ ಕೊಟ್ಟರು. ಅವಾಗ ಡಾಕ್ಟರ್ BC Uttaiah ಅಂತ ಡೈರೆಕ್ಟರ್ ಆಫ್ ಇನ್ಸ್ಟ್ರಕ್ಷನ್ ಇದ್ರು.
ಅಸಿಸ್ಟೆಂಟ್ ಪ್ರೊಫೆಸರ್ ಇದ್ದಾಗ.
ಅಸಿಸ್ಟೆಂಟ್ ಪ್ರೊಫೆಸರ್ ನಾನು ಇಲ್ಲಿ ಬಂದು ರಿಪೋರ್ಟ್ ಮಾಡ್ತಂದ ತಕ್ಷಣ ಅವ್ರು ನಂದೆಲ್ಲ ವರ್ಕು ಅದೆಲ್ಲ ನೋಡಿ, ಅದು ಟ್ರೀ ಇಂಪ್ರೂವ್ಮೆಂಟ್ ರಿಲೇಟೆಡ್, ವೃಕ್ಷ ಅಭಿವೃದ್ಧಿಗೆ ಸಂಬಂಧಪಟ್ಟಂತ ವರ್ಕ್ ಇತ್ತು. ಸೊ ಅದನ್ನ ನೋಡ್ಬಿಟ್ಟು ಆ ಕೋರ್ಸನ್ನು ಕೊಟ್ಟರು. ಈಗ ನಮ್ಮ ಸಹೋದ್ಯೋಗಿಯಾಗಿ ಈಗೇನು ನಾಣಯ್ಯ ಅಂತಿದ್ದಾರೆ, ಇವ್ರದ್ದು ಫಸ್ಟ್ ಬ್ಯಾಚ್. ಈ ಬ್ಯಾಚ್ಗೆ ನಾನು first tree improvement course offer ಮಾಡಿದೆ. ಮತ್ತು ಹಾಗೆಯೇ ಸುಮಾರಷ್ಟು ಏನು ಕೋರ್ಸಸ್, ಯಾಕಂದ್ರೆ ನಾವು ಅರಣ್ಯಶಾಸ್ತ್ರದಲ್ಲೇ PhD ಇರೋದ್ರಿಂದ ನನಗೂ ಡಾಕ್ಟರ್ ಹೆಗ್ಡೆ ಅವ್ರಿಗೂ ಆಗಿನ ಡೈರೆಕ್ಟರ್ ಆಫ್ ಇನ್ಸ್ಟ್ರಕ್ಷನ್ಸ್ ನಮಗೆ core forestry courses, mensuration, management, forest policy and legislation, forest protection, ಸಾಕಷ್ಟು ಕೋರ್ಸಸ್ಸನ್ನು ಇದನ್ನ ಮಾಡಿ ಸಾಕಷ್ಟು ವಿದ್ಯಾರ್ಥಿಗಳಿಗೆ.
ಇಲ್ಲಿ ಹೇಗೆ ಅಂದರೆ ಮೊದಲಿಂದನೂ ಕೂಡ ನಮ್ಮ ಅರಣ್ಯ ಮಹಾವಿದ್ಯಾಲಯದಲ್ಲಿ ನಮ್ಮ ವಿದ್ಯಾರ್ಥಿಗಳು ಶಿಸ್ತಿನ ಸಿಪಾಯಿಗಳು, ಮತ್ತೆ ಶಿಕ್ಷಕರು ಹಂಗೇನೆ ಅವ್ರನ್ನ ಕಲ್ಸ್ಕೊಂಡು ಬಂದಿದ್ರು. ನಾನು ಕೂಡ ವಿದ್ಯಾರ್ಥಿಗಳ ಜೊತೆಗೆ ಏನು ಪಾಠ ಮತ್ತೆ ಕಲಿಕೆ ಅಂತ ಬಂದಾಗ ಅವ್ರನ್ನ ಎಷ್ಟು ನಾನು ಏನು ಡಿಸಿಪ್ಲಿನ್ಡ್ ಆಗಿ ನಾನು ಕಲಿಸ್ಬೇಕು ಅಷ್ಟು ಕಲಿಸ್ತಾ ಇದ್ದೆ. ಅಪ್ಪ ಏನೋ ನಾವು ತರಗತಿಯಿಂದ ಹೊರಗೆ ಬಂದರು ಅಂತಂದರೆ ನಾವು ಎಲ್ಲರೂ ಒಂಥರ ನಾನು ಅವ್ರನ್ನ ನನ್ನ ಸ್ನೇಹಿತರೇ ಅನ್ನೋ ಒಂದು ರೀತಿಯಲ್ಲಿ ಆ ಒಂದು ನಡವಳಿಕೆ ನನ್ನ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಇದು ಆಗ್ತಾ ಇತ್ತು. ಹಾಗಾಗಿ ನನಗೆ ನಮ್ಮ ಏನು ವಿದ್ಯಾರ್ಥಿಗಳು ಈಗಲೂ ಕೂಡ ಬಹಳ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ. ಈಗಲೂ ಕೂಡ ನನಗೆ ಸಾಕಷ್ಟು ನನ್ನ ಅಲುಮ್ನೈಸು ನನಗೆ ಆ ಒಂದು ರೆಕಗ್ನೇಷನ್ ಅನ್ನ ಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಆಭಾರಿಯಾಗಿದ್ದೀನಿ. ಇನ್ನೊಂದು ನಮ್ಮ ಇದರಲ್ಲಿ ಈ ಒಂದು ಅರಣ್ಯ ಮಹಾವಿದ್ಯಾಲಯದಲ್ಲಿ ಅಂತಂದ್ರೆ ನಾನು ನೋಡ್ಕೊಂಡು ಬಂದಂಗೆ ಬಂದಾಗ ಇಲ್ಲಿ ಏನೂ ಇರಲಿಲ್ಲ ಅಂದ್ರೆ ಇನ್ಫ್ರಾಸ್ಟ್ರಕ್ಚರು ಮತ್ತು ಡೆವಲಪ್ಮೆಂಟ್ಸ್.
ಅದು ಕೇಳ್ತೀನಿ ಸರ್, ಅದನ್ನು ನೆಕ್ಸ್ಟ್ ಕೇಳ್ತೀನಿ. ಈಗ ನೀವು ಡೀನ್ ಆಗಿ 1-6-2023ಕ್ಕೆ ಆ ಸೀಟಲ್ಲಿ ಕೂರ್ತೀರಿ.
ಹೌದು.
ಸುಮಾರು ಈಗ 2 ವರ್ಷ ಹತ್ರ ಆಯಿತು, 2 ವರ್ಷನೇ ಆಯಿತು, ಇನ್ನೇನು 1ನೇ ತಾರೀಕು ಬಂದರೆ. ಈಗ ಆ ಮಧ್ಯದಲ್ಲಿ ನಿಮ್ಮ ಆ ಚೇರಲ್ಲಿ ಕೂತಿದ್ರು, ಹಾಟ್ ಸೀಟ್ ಇದ್ದಾಗ ಅದು ಪ್ರತಿಯೊಂದು ನೋಡ್ಬೇಕು. ಡಿಪಾರ್ಟ್ಮೆಂಟ್ಸ್ಗಳಿದೆ, ಶೈಕ್ಷಣಿಕ ಘಟಕ ಇದೆ, ಕಚೇರಿ ಇದೆ, ಅಲ್ಲಿ ಅಕೌಂಟ್ ಸೆಕ್ಷನ್ ಇದೆ, ಅಡ್ಮಿನಿಸ್ಟ್ರೇಟಿವ್ ವಿಂಗ್ ಇದೆ, ಲೈಬ್ರರಿ ಇದೆ, ಸ್ಪೋರ್ಟ್ಸ್ ಇದೆ, ಹೀಗೆ ಮತ್ತೆ ಹಾಸ್ಟೆಲ್ಸ್ಗಳಿದೆ. ಪ್ರತಿಯೊಂದು ಕೂಡ ಇಲ್ಲಿ ಆ ಸಮಸ್ಯೆಗಳು ಇದ್ದೇ ಇರುತ್ತೆ. ನಿಮಗೆ ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ನನಗೆ ಇದನ್ನ ಒಳ್ಳೆ ಪ್ರಶ್ನೆ ಕೇಳಿದ್ರಿ ನೀವು. ಈಗ ಕೆಲವರೆಲ್ಲ ಡೀನ್ಗಳು ಏನೋ ಎಕ್ಸ್ಪೀರಿಯನ್ಸ್ ಹಳೇದು ಅವರೆಲ್ಲ ಏನು ಹೇಳ್ತಾ ಇದ್ರು ಅಂದ್ರೆ, ಏ ಇಲ್ಲ ಅದು ಏನೋ ಬಹಳ ಕಷ್ಟ, ಸುಮಾರಷ್ಟು ಏನೋ ವೈರತ್ವ ಕಟ್ಟಬೇಕಾಗುತ್ತೆ, ಸುಮಾರಷ್ಟು ಮನಸ್ತಾಪ ಆಗುತ್ತೆ, ಅದಾಗುತ್ತೆ ಇದಾಗುತ್ತೆ ಎಲ್ಲ ಅಂತ ಎಲ್ಲ ಹೇಳ್ತಾ ಇರ್ತಿದ್ರು. ಬಟ್ ಮಣಿಕಂಠ ಅವ್ರು ನಾನು ಹೇಳ್ತೀನಿ, 2 ವರ್ಷ ಆದ್ರೂ ನನಗೆ 2 ವರ್ಷ ಹೆಂಗೆ ಡೀನ್ ಆಗಿ ನಾನು ಕಳೀತ ಅನ್ನೋದೇ ಗೊತ್ತಾಗಿಲ್ಲ.